ಆಟ ಗುದುಮರಿಗೆ ಹಾಕವ್ರ ಅಲ್ಲಿ ಅವರು.
ನೀನು ತಟಕ ತಟಕ ಬಿದ್ದಿತ್ತು.
ಆಕೆ ಸಾಯಕ್ಕೆ ಸಾತಳು ಮತ್ತೊಬ್ಬಕಿನ ಆಗ್ತಾನು.
ಹ್ಞೂ ಹೇಳ್ಯಾನ್ರಲ್ಲೇ ಈಗ ಒಂದು ಮಾತಂದ ನಾವು, ಒಂದು ಬಿಟ್ಟು 10 ಲಗ್ನ ಆಗ್ಲಾಕ ಇವಂಗ ಪರ್ಮಿಷನ್ ಐತತ್ತ.
ಇಟ್ಟದಾಗದ ಒಂದು ಏನತ್ತ? ಹಾ ಹಾ ಹಾ
ವಿಚಾರ ಮಾಡ್ರಿ, ದೈವ ಏನ ಇವ ಶಾನ್ಯಾರ್ದಿ ರಗಡ.
ಅದಿರ್ಲ.
10 ಲಗ್ನ ಆಗ್ತಾನಂದಿ ಬಸಪ್ಪಣ್ಣ.
ಆಗ್ಲಿ ಆಗ್ಲಿ.
ತಗಿ ಬ್ಯಾಡ ತಂಟ, ತಗಿ ಬ್ಯಾಡ ತಂಟ. ಏ ಹರದಿ ಹೃದಯದಿ ಹರ ಜನಸಿದ್ದ.
ಕರೆ
ಏ ನಿನಗೇನ ಗೊತ್ತಾದು ಗರ್ವೆ ಕೇಳ ಕಿವಿ ಕ್ವಾಟ.
ಗರ್ವಿಷ್ಠ ಕೇಳೋ ಕಿವಿ ಹಾಗೆ ಹಾಗೆ
ಏ ನಿನಗೇನ ಗೊತ್ತಾದು ಗರ್ವೇಷ್ಟ ಕಿವಿ ಕ್ವಾಟ.
ಕೇಳೋ ಕಿವಿ ಹಾಗೆ
ಲಕ್ಷ್ಮಿ ಜಡಿಯಿಂದ ನಾರಾಯಣ ಹುಟ್ಟಿ.
ಅಂದ
ಏ ಶಕ್ತಿ ಪುರಾಣ ಹಿಂಗ ಬರದೇಟ. ಆಕೆದಿಂದ ಬ್ರಹ್ಮ ಆಗೋ ಪ್ರಕಟ. ಅಖಿಲ ಸಕಿಲ ಓದಿ ನೋಡ ಜಟಪಟ. ಏ ನಾರಿ ಮಣಿಯಿಂದ 1008 ಬ್ರಹ್ಮ.
ಬ್ರಹ್ಮಾಂಡ
ಏ ಗಿರವಾಣಿ ಗ್ರಂಥ ಹಿಂಗ ಬರದೆ ಕೇಳ ಕಿವಿ ಕ್ವಾಟ.
ಬರದೇಟ ಕೇಳೋ ನೀ ಸ್ಪಷ್ಟ
ಬಲ ಬ್ರಹ್ಮ ಎಡ ವಿಷ್ಣು ಹುಟ್ಟ
ತಾಯಿ ಬಗಲಾಗ ಬಗಲಾಗ ಬಗಲಾಗ
ಕೂಡಿ ಉಂಡರ್ ಒಂದೇ ಆಗಲ. 33 ಕೋಟಿ ದೇವತರೆಲ್ಲ ತೊಗಲ್ಯಾರ.
ತಾಯಿ ತಗಲಾಗ ತಗಲಾಗ ತಗಲಾಗ
ಅಂಗುಲಿ ಮುನಿ ಅಂಗುಷ್ಟ ಕೇಳ ಹೋಗ.
ಹೋಗಲಾಗ
ಮುಖ್ಯ ಮೂಲ ಸ್ತಂಭ ಹಿಂಗ ಬರದ.
ಇಟ್ಟರ ಮೊಗಲಾಗ ಮೊಗಲಾಗ ಮೊಗಲಾಗ
ಆಗಮ ನಿಗಮ ಭೋಗೋಲ ತೊಗಲ.
ತೊಗಲಾಗ
ಏ ಕ್ರಿಯಾ ವಿಚ್ಚ ಜ್ಞಾನ ಮೂರವ ಮೇಲೆ ಅರಿಮುಟ್ಟ.
ಎಷ್ಟ ಜ್ಞಾನ ಮೂರುವ ಮೇಲೆ ಅರಿಮುಟ್ಟ.
ಕ್ರಿಯಾ ವಿಚ ಜ್ಞಾನ ಮೂರ ಒಮ್ಮಿಲೆ ಹರಿ. ಏ ಅಂಧಕಾರ ಅದರದೊಂದ ತಿಳಿಗೊಟ್ಟ. ನಿನಗ ಮಂದಮತಿ ಅಂತಾರ ಚರಕಾಟ. ಏ ಅನ್ನಾದಿಕ್ಕಿನ್ನ ಆದಿಶಕ್ತಿ
ಕಮ್ಮಿ ಅಂದ್ರ
ಕೊಳ್ಳಾಗ ಕಟ್ಟ್ಯಾರ ಏಳೆಂಟ ತಿಂದಿಯೋ. ಮತ್ತೇನ್ ಹೇಳೇನಿಪ್ಪ?
ಏನ್ ಹೇಳ್ತಾರು?
ಹೇಳತ್ತೇನ್ರಿ, ಎಲ್ಲಿ ತಂದಿಟ್ಟಾನ ಸುದ್ದಿ ಅಂದ್ರೆ
ಹಾ,
ಸೂರ್ಯದೇವನ ಕಡೆ ಹೋಗ್ಯಾನ್ರಿ ಈಗ.
ಹೋಗ್ಯಾನ.
ಯಾವ ಶಾಂಡ್ಲೇದೇವಿ ಇದ್ದಳತ್ತ, ಸೂರ್ಯದೇವಗ ಆನಿ ಇಟ್ಟಾಳತ್ತ ಈಕಿ.
ಹಾ ಹಾ, ಆಣಿ ಇಟ್ಟಾಳತ್ತ.
ಏನಂತ ಹೇಳಿ
ಹಾ
ಸೂರ್ಯದೇವಗ, ಏ ನನ್ನ ಗಂಡನ ಮರಣ ಆಗೋದೈತಿ, ನೀ ಒಟ್ಟ ಹೊತ್ತ ಏನ ಹೊರಗೆ ಬರ್ಲಾಕ ಹೋಗಬೇಡ, ನೀ ಉದಿಯಾದ್ರ ನನ್ನ ಗಂಡನ ಮರಣ ಆಗ್ತತಿ.
ಹಾ, ನೀ ಉದಿ ಆಗಬೇಡ. ಹಾ
ಹಿಂಗ ಮಾಂಡವ ಋಷಿ ಶ್ರಾಪ ಆಗ್ಯದ ನನಗ ಅಂದಾಗ ಅವ ಸೂರ್ಯದೇವಗ ಆನಿ ಇಟ್ಲತ್ತ, ಸೂರ್ಯದೇವ ಬರ್ಲಿಲ್ಲತ್ತ.
ಹಾ ಹಾ ಹಾ, ಹೊರಗ.
ಇವತ್ತು ಗಂಡು ಬೆಳೆಸಲಕ್ಕ ಬಂದಾರ ನೀವು ಗಂಡು ಹಾಡವ್ರ, ಹೆಣ್ಣು ಬೆಳೆಸಲಕ್ಕ ನಾವು ಬಂದೀವ.
ಹಾ, ಬಂದೀವು.
ಹಾ, ಏ ಅದ್ಯಾಕ ಅದಿತ್ತು, ನಾವು ಹೆಂಗಸರ ಮಾತು ಕೇಳಂಗಿಲ್ಲ ಅಂತ ಹೇಳಿ ಸೂರ್ಯದೇವನ ಒಂದು ಗಂಡದಾನಿಲ್ಲ, ಹೆಂಗಸರ ಮಾತು ನಾವ್ಯಾಕ ಕೇಳು, ನಮ್ಮ ಗಣಮಗ ಆನಿ ಇಡುತ್ತಕ್ಕ, ನಮ್ಮ ಗಣಮಗ ಆನಿ ಇಡುತ್ತಕ್ಕ ನಾ ಇಂಥ ಮುಂದೆ ವಿಚಾರ ಮಾಡ್ತಾನೆ ತಿಳ್ಕೊಂಡೆ.
ಹೌದು. ಹಾ, ಹೌದು. ಮತ್ತ ಹಾ, ಉದಿ ಆಗ್ಬೇಕು.
ನೀವು ಹೆಣ್ಣು ಕಮ್ಮಿ ಐತೆ ತಿಳ್ಕೊಂಡು ಉದಿಯಾಗಿ ಬರ್ಬೇಕಾಗಿತ್ತು, ಆಕಿ ಮಾತಿಗೆ ಯಾಕೆ ಒಳಗ್ ಕೂತಿ ಸೂರ್ಯದೇವ?
ಯಾರು? ಹಾ ಹಾ, ಬೇಕು, ಬರ್ಬೇಕಲ್ಲ.
ಆಕಿ ಆನಿ ಇಟ್ಟು ಸೂರ್ಯದೇವನ ತರಿಬ್ಯಾಳ.
ತರಿಬ್ಯಾಳ.
ಮೈಂದ್ರಿಗೆ ಊರನ್ನ ನಾಯಿ ಚೋ ಬಿಡ್ತ ನೀವು ಬಸವಣ್ಣಾಗ, ಇವ್ ಆನಿ ಇಟ್ಟು ತರುಪ್ತಾನ ನೋಡ್ರಿ ಇವನ.
ಹಾ ಹಾ, ಇವ ಆಣಿ ಇರ್ತಾ ಇರ್ಬೋದು ಅಲ್ಲ, ಬಡಿಗೆ ತೊಗೊಂಡು ಬೇನ ಇದ್ರು ಬಿಡಂಗಿಲ್ಲ ಅದ.
ಹಂಗ ಆಕಿಗೆ ನಿನಗ ಬಾಳ ಫರಕ್ ಐತಿ, ಯಾವಾರ ಜಮೀನ್ ಆಸ್ಮಾನ ಫರಕ್ ಐತಿ.
ಹಾ, ಹೆಂಗ? ಕರೆ ಐತಿ.
ಯಾಕಪ್ಪ ಅಂದ್ರ ಅವನ ಲೆಕ್ಕಲೆ ಏನ ಗಂಡ ಬಾಳ ದೊಡ್ಡವ, ಗಂಡ ಅಂದ್ರ ಹೆಚ್ಚಿನವ ಅಂತ ಹೇಳತ್ಯಾನ.
ಹಾ ಹಾ ಹಾ, ಹೆಚ್ಚವ
ಗಂಡ ಹೆಚ್ಚಿನವ, ಗಂಡನ ಕಾಲ ಬೀಳ್ರಿ, ಗಂಡನ ಕಾಲ ತೊಳೆದ ನೀರು ಕುಡೀರಿ, ಗಂಡ ಹೆಚ್ಚಿನವ, ಗಂಡ ದೊಡ್ಡವ ಇರ್ಲಿ.
ಇದನ್ನ ಹೇಳಾವ ಇವು. ಹಾ
ಗಂಡನ ಮಾತು ಕೇಳೋನು ಇಲ್ಲ ಅಂದಿಲ್ಲ. ಗಂಡ ಹೆಂಡತಿ ಗತ್ತಿರ್ಬೇಕು, ಸಂಸಾರದೊಳಗ ಜತ್ತಿರ್ಬೇಕು, ಆಕಿ ಮಾತು ಅವ ಕೇಳ್ತಿರ್ಬೇಕು, ಅವನ ಮಾತು ಆಕಿ ಕೇಳ್ತಿರ್ಬೇಕು, ಆಗಲ್ದ ಕೆಲಸ ಅವ್ರಿಬ್ರು ಮಾಡ್ತಿರ್ಬಾರ್ದು.
ಹಾ ಹಾ, ಅಂತ ಸಂಸಾರ
ಆಕಿ ಕಾಲ ಅವರೇ ಬೀಳಿ, ಅವನ ಕಾಲ ಅಕ್ಕಿರೇ ಬೀಳಿ, ಹೆಂಗಾರಿ ಆಗ್ತತಿದ?
ಹೆಂಗಾರೆ ನಡೀಲಿ. ಹಾ, ನಡಿತೈತಿ.
ಹಾ, ಅವ್ರದ್ದು ಎಕಡೆ ದಾಂಡಿಗಿರುವತ್ಯಾಕ ಗಂಡ ದೊಡ್ಡವ ಗಂಡ ಚಲೋ ಅಂತ ನೀ ಹೇಳಿದಿ.
ಹಾ ಹಾ ಹಾ, ಹೇಳ್ಯಾನ.
ಕರೆ ಮದರಿ ಗಂಡನ ದಗದು ತಪ್ಪ್ಯದರಿ ಒಂದು ಜಾಗನ್ಯಾಗ.
ಯಾವಲ್ಲಿ?
ಈಗ ಗಂಡ ಇದ್ರ ಇರ್ಬೇಕು ಎಂತವ?
ಹೆಂಗ?
ಮಾಡ್ಕೊಂಡ ಹೆಣ್ತಿನ ಯಾವ್ರೇ ಮಗ ಕಣ್ಣು ಎತ್ತಿ ನೋಡ್ತಿದ್ದಂದ್ರ, ಯಾಕೋ ಮಗನ ನಾನು ಹೆಣ್ತಿನ ಯಾಕ ಕಣ್ಣು ಎತ್ತಿ ನೋಡ್ತಿತ್ತವ ಗಂಡ ಕೇಳ್ತಿರ್ಬೇಕ.
ಹಾ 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 ಹಾ
ಅವ ಸಿಟ್ಟಿನ ಗಂಡ, ಕರ್ಯದ ಗಂಡ, ಸಂರಕ್ಷಣೆ ಮಾಡವ.
ಸಂರಕ್ಷಣೆ ಮಾಡವ, ಹಾ
ಇದು ಮದರಿ ಗಂಡ, ಇದು ಅಂತ ಗಂಡ ಅಲ್ರಿ ಇದು.
ಇದು ಎಂತ ಗಂಡಿದ?
ಇದು ಯಾವಂದ್ರೆ ಮಾತು ಕೇಳಿ ಯಾವನ ಕೈಯಾಗ ಕೊಟ್ಟು ಬರೋ ಗಂಡ ಐತಿದು ಮದರಿ ಗಂಡ.
ಮಾಡ್ಕೊಂಡು ಹೇಳ್ತೇನ.
ಮಾಡ್ಕೊಂಡು ಹೆಣ್ತೀನಿ ಮೆಟ್ಟಿಗೆಚ್ಚು ಗಂಡ ನೀ ಅಲ್ಲ.
ಹಾ
ಹೇಳಿ ಕೇಳಿ ಪುರಾಣ ಲೇಖಿ ಕೊಟ್ಟದೀನಿ.
ಹೆಂಗ?
ಕೌರವರ ಪಾಂಡವರ ಪಗಡಿ ಆಟ ಆಡ್ತಿದ್ರ.
ಆಡ್ಯಾರ.
ಕೌರವರ ಕೈಯಾಗ ಸೋಲಾತು ಪಾಂಡವರಿಗೆ.
ಎಲ್ಲ ಸೋತ್ರ.
ವಸ್ತ್ರ ವೈಡೂರ್ಯ ಮುತ್ತ ರತ್ನ ಆಸ್ತಿ ಅಂತಸ್ತ ಎಲ್ಲ ಸೋತ ಕೂತ ಧರ್ಮರಾಜ ಯಾವ ದುರ್ಯೋಧನ ಕೈಯಾಗ.
ಹಾ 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 ಹಾ
ಎಲ್ಲ ಸೋತಾಗ ದುರ್ಯೋಧನ ಮಾತು ಹೇಳ್ದ.
ಏನತ್ತ?
ಎಲ್ಲ ಸೋತನೆ ಎಲ್ಲ ಸೋತನೆ ಅಂತೇಳಿ ತೆಳಗ ಚೆಂಡಾಕಿ ಕೂತದಿ ಧರ್ಮ.
ಹಾ ಚಿಂತೆ ಮಾಡ್ಕೋತ.
ಚಿಂತೆ ಮಾಡ್ಲಕ್ ಹೋಗ್ಬೇಡ.
ಹಾ
ಇನ್ನ ಒಂದು ಬೆಲೆ ಬಾಳು ಬದುಕೈತಿ ನಿನ್ನ ಮನೆಯಾಗ.
ಏನೋ ಒಂದು ವಸ್ತು ಐತಿ, ಹಾ
ಅದನ್ನ ತಂದ ಪಗಡಿ ಆಟದೊಳಗ ಹಚ್ಚಿ ನೀ ಗೆದ್ದಿ ಅಂದ್ರ ಹಿಂದ ಏನು ಸೋತದಿ ಎಲ್ಲ ನಿನಗೆ ವಾಪಸ್ ಕೊಡ್ತಾನಂದ ಯಾರ?
ನೀ ಗೆದ್ದೆ ಅಂದ್ರ ನಿಂದ ನಿನಗೆ ತಿರುಗಿ ಕೊಡ್ತಾನ ದುರ್ಯೋಧನ ಹೇಳ್ದ.
ದುರ್ಯೋಧನ. ಅದೇನೈತಿಯೋ ದುರ್ಯೋಧನ ಅಂದಿವ.
ಎಲ್ಲ ಸೋತ ನಿನ್ಯಾನ್ ಉಳ್ದೈತಿ,
ಎಲ್ಲ ಸೋತನ ಇನ್ನೇನು ಉಳ್ದೈತಿ ಅಂದಾಗ ಅವಾಗ ಹೇಳ್ದವ, ನಿನ್ನ ಹೆಣ್ತಿದ ದ್ರೌಪದ ತಂದ ಹಚ್ಚಕಿನ ಪಗಡಿ ಆಟದಾಗ ಆಕಿನ ಇಟ್ಟು ನೀ ಗೆದಿ.
ಯಾವ್ದೈತಿ ಹೇಳ. ಏನತ್ತ? ಹಾ ಗೆದಿ. ಹಾ
ಇವ್ ಹೇಳ್ತಾನ್ರಿ ಮದರಿ ಗಂಡ ಹೆಣ್ತಿನ ಸಂರಕ್ಷಣೆ ಮಾಡ್ತಾನತ್ತಿವ.
ಮೇಟಿಗೆ ಸ್ಥಾನತ್ತ.
ಇವ್ ಸಂರಕ್ಷಣೆ ಮಾಡ್ತಾನಂತ ಹೇಳ್ತಾನು. ಅವ ಯಾವಂದ್ರೆ ಮಾತು ಕೇಳಿ ಕೊಡ್ಲಾಗ್ತೇ ನಾವು ಧರ್ಮರಾಜ.
ಹಾ
ಅವ ಧರ್ಮರಾಜ, ಇವ್ ಪೋತರಾಜ.
ಧರ್ಮರಾಜ ಬಂದ. ಇವು ನಾಲ್ಕು ಪೋತರಾಜಗಳು ಇವು.
ಹಾ ಎದರಾಗ ಮಾಡಿದಿ ಜೋಪಾನಿ ಆಕಿನ?
ಹೆಂಗ?
ಮೆಟ್ಟಿಗೆ ಹಚ್ಚುದಾಗದ ನಿನ್ನ ಕೈಯಾಗ ನೇಗಿಲ್ಲ.
ಹಾ
ನಿನ್ನ ಮಾತ್ರ ಮೆಟ್ಟಿಗೆ ಹಚ್ಚಿದ ಮಗಳದ ನೋಣ್ಣ.
ಹೆಂಗ?
ಬಾಯಿ ತುಂಡಿ ಅಲ್ಲ ಪುರಾಣ ಲೇಖಿ.
ಹೆಂಗ?
ನಿಮ್ಮ ಸತ್ಯವಾನನ ಪ್ರಾಣ ತಗೊಂಡು ಹೋಗಿದ್ದ ಯಮಲೋಕಕ್ಕೆ ಯಮರಾಜ.
ಯಮರಾಜ ಓದಿದ್ದ.
ಯಾವ ಗಂಡ ದೇವ್ರು ಹೋಗಿದ್ರಿ ಅವನು ಬಿಡಿಸ್ಕೊಂಡು ಬರ್ಲಾಕ?
ಹಾ
ಏನ ಮದರಿ ಬಸಪ್ಪ ನೀ ಹೋಗಿದ್ದಿ?
ಅಲ್ಲೆಲ್ಲಿ ಹೋಗ್ತಾನ್ರಿ?
ಹೋಗೋದಾಗಿಲ್ಲ ನಿನಗೆ.
ಹೋಗ್ಯಾನ ಹೋಗ್ಯಾನ.
ಯಮರಾಜ ಇದ್ದವ ಸತ್ಯವಾನನ ಪ್ರಾಣ ತಗೊಂಡ ಯಮಲೋಕಕ್ಕೆ ಹೋದಾಗ ನನ್ನ ತಾಯಿ ಸಾವಿತ್ರಿ ಯಮಲೋಕಕ್ಕೆ ಹೋಗಿ ಯಮರಾಜನ ಸಂಗಟ ಹೋರ್ಯಾಡಿ ಸತ್ತ ಗಂಡನ ಪ್ರಾಣ ಮರಳಿ ತಂದ ಮೆಟ್ಟಿಗೆ ಹಚ್ಚಿಬಿಟ್ಟ.
ಹೋದಾಗ ಏನ್ ಮಾಡ್ಯಾಳ? ಹಾ
ಜಗದಾಗ ಸತ್ಯವಾನ ಸಾವಿತ್ರಿ ಅಂತ ಜಯ ಗಳಿಸ್ಯಾಳ.
ಹೌದ್.
ನಮ್ಮ ಹೆಣ್ ನೋಡು, ಸತ್ತ ಗಂಡನ ಪ್ರಾಣ ತಂದ ಮೆಟ್ಟಿಗೆ ಹಚ್ಚಿಬಿಟ್ಟಾರು ನಮ್ಮ ಹೆಣ್ಮಕ್ಳ ಹೆಣ್ತಿ.
ಹಾ ಹೆಣ್ಮಕ್ಳು. ಹಾ
ಸತ್ತ ಹೆಣ್ತಿದ ಪ್ರಾಣ ತಂದು ನೀವು ಮೆಟ್ಟಿಗೆ ಹಚ್ಚಿ ನಂಗೆ ಯಾವ ಪುರಾಣದೊಳಗೆ ನಿಮ್ಮದು ಯಾವ್ದ್ರ ಪುರಾಣ ಇತ್ತಂದ್ರೆ ಮುಂದಿನ ಸಂಧಿಗೆ ಬಿಡುಗಡೆ ಮಾಡಿ ಕೊಡ್ರಿ ನೀವು ಗಂಡ ಹಾಡವ್ರು.
ಹಾ ಆ ಆಟ ಗುದುಮರಿಗೆ ಹಾಕವ್ರ ಅಲ್ಲಿ ಅವರು.
ನೀನು ನೀನು ತಟಕ ತಟಕ ಬಿದ್ದಿತ್ತು.
ಆಕೆ ಸಾಯಕ್ಕೆ ಸಾತಳು ಮತ್ತೊಬ್ಬಕಿನ ಆಗ್ತಾನು.
ಹ್ಞೂ ಹೇಳ್ಯಾನ್ರಲ್ಲೇ ಈಗ ಒಂದು ಮಾತಂದ ನಾವು, ಒಂದು ಬಿಟ್ಟು 10 ಲಗ್ನ ಆಗ್ಲಾಕ ಇವಂಗ ಪರ್ಮಿಷನ್ ಐತತ್ತ.
ಇಟ್ಟದಾಗದ ಒಂದ ಏನತ್ತ? ಹಾ ಹಾ ಹಾ
ವಿಚಾರ ಮಾಡ್ರಿ, ದೈವ ಏನ ಇವ್ ಶಾನ್ಯಾರ್ದಿ ರಗಡ.
ಅದಿರ್ಲ.
10 ಲಗ್ನ ಆಗ್ತಾನಂದಿ ಬಸಪ್ಪಣ್ಣ.
ಆಗ್ಲಿ ಆಗ್ಲಿ.
10 ಲಗ್ನ ಆಗ ಬ್ಯಾಡ ಅಂದಿಲ್ಲ.
ಆಗ್ಲ.
10 ಏನ್ ಹೆಂಗಸರ್ನ ಆಗ್ಯದಿವೋ ಅವ್ ಹಿಂದ ಸೂರ ತಾಳ ಪಿಟೆಲ ಬಾರ್ಸ್ಲಕ್ ಬಂದಾವ, ಏನ್ ಹತ್ತನು ಕೂಡಿ ಲಗ್ನ ಮಾಡ್ಕೊಂಡದಿವೋ?
ಹಾ
ಅವೇಲೆ ಮಾಡ್ಕೋತಾನ್ರಿ.
ಏ ಒಂದ ಆದ್ರೂ ಹೆಣ್ಮಕ್ಳನ್ನ ಆಗ್ಬೇಕು, 10 ಆದ್ರೂ ಹೆಣ್ಮಕ್ಳನ್ನ ಆಗ್ಬೇಕ.
ನಾನು ಬಿಟ್ಟು ಮಾಡಿ ಕೆಲಸ.
ಹಾ
ನಾ ಇದ್ದರ್ನ ನಿನ್ನ ವಂಶೋದ್ಧಾರಿಕೆ ನಿನ್ನ ಮನ್ಯಾಗ ಬೆಳಿಲಕ್ಕ ಚಾಲು ಆಗತೈತಿ.
ಹತ್ತಮ್ಮ ಹತ್ತು ಮಾಡ.
ನಾ ಇರ್ಲಿಕ್ಕಂದ್ರನ ತೊಗರಿಯಾಗ ಒಂದು ಕೀಡಿ ಹುಟ್ಟುದು ಭಾಳ ಬಿರಿ ಐತಿ.
ನಿನ್ನ ಹತ್ತಿಯಲ್ಲಿ ಏನು ಹುಟ್ಟಂಗಿಲ್ಲ.
ಕೆಲಸ ಇಲ್ಲ ಅವನ ತ್ಯಾಕ. ಮತ್ತೊಂದು ಮಾತು ಹೇಳೇನ್ರಿ, 10 ಮಂದಿನ ಆಗ್ತಾನತ್ತ, 10 ಮಂದಿನ ಒಂದ ಪೆಟ್ಟಿಗೆ ಆಳ್ತಾನತ್ತವ.
ಏನತ್ತ? ಆಟ ಪವರ್ ಹತ್ಯತ್ತ ಅವನು.
ಅಟ್ ಪಾವರ್ ಐತೈತಿ ಗಂಡು ಹಾಡವನ ತ್ಯಾಕ.
ಹಾ ಹಾ ಹಾ
10 ಮಂದಿನ ಒಂದ ಪೆಟ್ಟಿಗೆ ನೀ ಆಳ್ತಿ ಕಬಲು ಕುಡುನು.
ಖರೆ ಐತ್ಲ.
ಸುಮ್ಮ ಒಂದ ಒಂದು ಮಾತತ್ತನ್ನ.
ಹೆಂಗ?
10 ಮಂದಿನ ಒಂದ ಪೆಟ್ಟಿಗೆ ನೀ ಆಳ್ತಿ, ಮತ್ತವ್ರ 10 ಮಂದಿ ಕೂಡಿ ಒಮ್ಮೆ ಡ್ಯೂಟಿಗೆ ಎದ್ರಂದ್ರ ಏನ ನಿಂತು ಹೊಯ್ಕೋಬೇಕತಿ ಮದ್ರಿ ಕಡೆ ಮಾರಿ ಮಾಡಿ
ಆಗ
ಮ್ಯಾಲಕ್ ಮಾರಿ ಮಾಡಿ ಓಡೋರೆಲ್ಲ ಕಡದ್ರಿ.
ಎಲ್ಲ ಒಮ್ಮೆ ಬಂದ್ರಂದ್ರ ಹಂಗ್ಯಾಂಗ?
ಒಂದ ಪೆಟ್ಟಿಗೆ ನೀ ಅವ್ರನ್ನ ಆಳ್ತಿ, ಒಂದ ಪೆಟ್ಟಿಗೆ ಅವ್ರು ಎದ್ದು ನಿಂತ್ರಂದ್ರ ನೀನು ಗುಂಪು ಹಾಕಿ
ಹಾ ಹಾ ಸುದ್ದಿನ ಮುಗಿತ ಅಲ್ಲಿಗೆ.
ಇವನ ಆಂಬುಲೆನ್ಸ್ ಒಯ್ಬೇಕಾತತಿ ತಗೊಂಡ ಬಾ.
ಹಾ
ತ್ರೀ ಶಕ್ತಿಯರಿಂದ ತ್ರೀಮೂರ್ತಿಗಳ ಏ ಮೊದಲಿಗೆ ಜನಸ್ಯಾರ
ಸಂದ
ಒಳೆ ನಿಯಮದಿಂದ ಕೇಳೋ ನೀನು.
ಸಂದ
ಮೊದಲ ಇದ್ದಾಗೆತ್ತ ಕಾಲಕ್ಕದು ಅಂದ. ಏ ಬ್ರಹ್ಮ ವಿಷ್ಣು ರುದ್ರ ಮೂವರ ಕಿನ್ನ
ಮೊದಲ
ಏ ಮಮ್ಮಾಯಿ ಮಹಾಶಕ್ತಿ ಇದ್ದಾಳ ಮುಂದಿನ ಸಂದ.
ಮುಂದ ಮುಂದಿನ ಸಂದಾಗಿಯಗ ಲಾಗಿಯಗ
ಏ ಮಮ್ಮಾಯಿ ಮಹಾಶಕ್ತಿ ಇದ್ದಾಳ ಮುಂದಿನ ಸಂದ.
ಮುಂದ ಮುಂದಿನ ಗಿಯಗ ಲಾಗಿಯಗ
ಪರಶಕ್ತಿ ಪಾದ ಎಟ್ಟ ಕೂಡಲೇ ಏ ಪಾದವೇ ಪೃಥ್ವಿಯಾಗ್ಯದ. ಆಪ ತೇಜವಾಯು ಆಕಾಶ ಭಾಗ್ಯದ. ಮೊಳಕಾಲದಿಂದ ಮೃತ್ಯ ಸಾಗ್ಯ. ಏ ನಾರಿ ಮಣಿಯಿಂದ 1008 ಬ್ರಹ್ಮಾಂಡ. ಏ ಪರಮಾತ್ಮ ಆಗವೈದ ಕಟ್ಟ ಎಲಿ ಭಾಗ್ಯದ. ಏ ಪರಮಾತ್ಮ ಆಗವೈದ ಕೊಟ್ಟ ಮಾತ ಗಟ್ಟ್ಯದ. ಆಕಿ ಹಂಗ ರೋಮಿನ್ಯಾಗಲಿ
ಲಿಂಗ ಹುಟ್ಟ್ಯಾವ ನವಕೋಟಿ ನವಕೋಟಿ ನವಕೋಟಿ.
ಸಾವದ ಜ್ಞಾನದಿಂದ ಕೇಳಿ ಹುಚ್ಚಗ್ವಾಟಿ.
ಆಗಿ ಆಗ ಆಗಿ ಆಗ.
ಗೌತಮಣ್ಣವರು ಮಾರಣ್ಣವರು ಇವರಾದ್ರೂ 101 ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಆದ್ರೂ ತುಂಬಾ ಬಾರಿಗೆ ದಿನದ ಕವಿಗಳು ಹೇಳ್ತಾರೆ.
ಏನತ್ತ?
ತ್ರಿಶಕ್ತಿಯರಿಂದ ತ್ರಿಮೂರ್ತಿಗಳು ಹುಟ್ಟಿ ಬಂದಾರ ಅಂತ ಹೇಳ್ತತಿ.
ತ್ರಿಮೂರ್ತಿಗಳು ಅಕ್ಕಿದಿಂದ ಹುಟ್ಟ್ಯಾರ.
ಯಾವ ನಮ್ಮ ಸಾವಳಿಗೆ ಮೊಹಮ್ಮದ್ ಸಾಹೇಬ್ರು ಹೇಳ್ತಾರ.
ಹಿರಿಸಾವಳಿಗೆ ಮೊಹಮ್ಮದ್ ಸಾಹೇಬ್ರ ಕವಿ.
ಮಾ ಇದು ಅಲ್ಲದರಿ. ಇನ್ನೊಂದು ಮಾತ್ರಿಪ್ಪ.
ಮತ್ತೇನ್ ಹೇಳ್ಯಾರ?
ಬಾಯಪ್ಪ. ಹಾಯಪ್ಪ. ಹಾ, ಹೆಸರು ಹೇಳಪ್ಪ. ಹೊಡಿದನಕ ಇರ್ಲಿ ದಾಂಡಿ
ಒಡೆದು ಒಡೆದು ಕೊಡು.
ಇರ್ಲಿ. ಯಾನ್ ಹೊಡೆದ ಕೂಡಲೇ. ಹಾ, ಅದೇ ರೀತಿಯಾಗಿ ಯಾವ ನಮ್ಮ ತಂದೆ ಸ್ವರೂಪಿ ಆದಂಥವ್ರು ಯಾರೋ ಗೊತ್ತಿಲ್ಲ ಕಾಕವ್ರು. ಹಾ, ಅದು ನಿನ್ನ ತಪ್ಪಲ್ಲ, ನಿನ್ನ ಒಳಗೊಬ್ಬ ಬಿದ್ದಾನ ಅವಂದು ತಪ್ಪೈತಿ ಅದು. ಇರ್ಲಿ.
ಹಾ,
21 ರೂಪಾಯಿ ಕೊಟ್ಟಾರ ಅವ್ರಿಗೆ ಮತ್ತು ಇಲ್ಲಿ ಕೂಡಿರುವಂಥ ದೈವದವರಿಗೆ ತುಂಬಾ ಆಭಾರಿಗಿದ್ದೇನೆ.
ನಡೀಲಿ.
ಹಾ, ಹಿರಬಸಪ್ಪ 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 ಅಣ್ಣವರು ಕಿರಗಲ ಇವರಾದ್ರೂ 151 ರೂಪಾಯಿ ಕೊಟ್ಟಿದ್ದಾರೆ ಅವರಿಗೆ. ಅದ್ರ
ಹುಟ್ಟ್ಯಾವ ನವಕೋಟಿ ನವಕೋಟಿ ನವಕೋಟಿ.
ಸಾವಧಾನದಿಂದ ಕೇಳ ಹುಚ್ಚಗ್ವಾಟಿ. ಬಸವ ಭುವನೇಶ್ವರಿಗೆ ಆಗ ಹೋಗಿ
ಹೋಗಿ ಕೊಟ್ಟಿದಾನ ಭೇಟಿಯ ಕೇಳ ಭೇಟಿಯ ಭೇಟಿಯ.
ತಾಯಿ ತಯಾರ ಮಾಡ್ಯಾಳು ಈ ಸೃಷ್ಟಿಯ.
ಈ ಸೃಷ್ಟಿಯಾಗಿ ಆಗ ಆಗಿ ಆಗ.
ಈಶ್ವರಿ ಈಶ್ವರೂಪ ಬಸವ
ದುರಜಾಟಿ ದುರಜಾಟಿ ದುರಜಾಟಿ.
ಜನನಿ ಜಡಿ ಒಳಗಿಂದ ಜಲಪೋಟಿ.
ಆಗಿ ಆಗ ಆಗಿ ಆಗ.
ಅದೇ ಜಲದಿಂದ ಜಲ ಮುನಿಗಿ ಹೋದ್ಭವ. ಏ ಜಲದೀಶ ಹಾಕಿ ಬಿಟ್ಟಾಳ ಕಟ್ಟ. ಅವಂಗ ನಾಲ್ವಾರು ಮಕ್ಕಳು ಇದ್ದಾರ.
ವಾಟ.
ಹಾಲ ಹೆಪ್ಪ ರಕ್ತ ಬಿಗಿ ಮೋನಿ ಬೆಟ್ಟಾಟ. ನಾದಿಕಿನ್ನ ಆದಿಶಕ್ತಿ ಕಮ್ಮಿ ಅಂದ್ರ ಬಲ್ಲವ್ರ ಅಂತಾರ ಆಡುಮುಟ್ಟ.
ತಿಂದಿಯೋ ಏಟಾಗೆ ಆಗ ಆಗೆ ಆಗ.
ಸರಸ್ವತಿ ಮೂಗ್ ಹೆಂಗಾಗ್ಯದಪ್ಪ ಅಂದ್ರೆ ಲಕ್ಷ್ಮೀ ತುರ್ಬ ಹೊಡೆದ ತಂಗ ತಕ್ಷಣ ಸರಸ್ವತಿ ಅಡ್ಡ ಹೋದಳು.
ಹೆಂಗ? ಸರಸ್ವತಿ ಹೋಗ್ಯಾಳ ಬಿಡಿಸಲಾಕ.
ಬಿಡಿಸಲಾಕ ಹೋದಳ. ಹೋಗೋ ಟೈಮದೊಳಗ ಸರಸ್ವತಿ ಮೂಗ್ ಹೋಯ್ತು. ಯಾವ್ದ್ರಿ?
ಯಾವುದು?
ಮೋತಿ ಮೇಗಿನ ಮೂಗ್ ಹೋಗಿಲ್ಲ, ಎದಿ ಮೂಗ್ ಹೋಗ್ಯಾವಕಿವು.
ಮೋತಿ ಮ್ಯಾಗಿನ ಮೂಗು ಹೋಗಿಲ್ಲ, ಎದಿ ಮೂಗು ಹೋಗೈತಿ.
ಅದರ ಸಂಬಂಧ ಅಡ್ಡ ವೀಣಾ ಹಿಡ್ಕೊಂಡಾಳಕಿ.
ಅಡ್ಡ ವೀಣ ಐತಿ.
ವೀಣಾ ಎದಕ್ಕೆ ಹಿಡ್ದಾಳು? ಎದಿ ಮೂಗಿಗೆ ಮರಿ ಇಟ್ಟಾಳತ್ತನ.
ಖರೆ ಐತಿ.
ಅವಾಗ ಹೇಳ್ತಾಳೆ, ಲಕ್ಷ್ಮೀ ತುರ್ಬ ಹೋಗಿತ್ತು, ಚಾರ್ಜ್ ಕೊಟ್ರಿ.
ಏನತ್ತ?
ನಾನು ಎದಿ ಮೂಗ್ ಹೋಗ್ಯಾವ, ಈ ಜಗದಾಗ ಏನ್ರ ಚಾಜಕ್ ಬರ್ಬೇಕದಂದಳಕಿ.
ನಮಗೂ ಬರ್ಬೇಕ.
ನನಗೂ ಚಾಜಕ್ ಬರ್ಬೇಕಂದಾಗ ಅಲ್ಲಿ ಹೋಗ ಸೂರ್ಯಕಾಂತನವರು ಸಾಲೆಗ ಮುಕ್ಕಾಮಿ ಬ್ರಹ್ಮಪುರ ಇವರಾದ್ರೂ 101 ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಅದು ತುಂಬಾ ಆಭಾರಿಯಾಗಿದ್ದೀನಿ. ಅದೇ ರೀತಿಯಾಗಿ ದೇವೇಂದ್ರನವರು ನಿಂಬಾಳ 21 ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಆದ್ರೂ ತುಂಬಾ ಆಭಾರಿಯಾಗಿದ್ದೀನಿ. ಅದೇ ರೀತಿಯಾಗಿ ವಿಠೋಬಣ್ಣವರು ಪೂಜಾರಿ ವೃದ್ಧವಾಗ ಅವಾಗ ಎಲ್ಲಾ ದೇವತೆಯರು ಕೂಡಿ ಒಂದು ಮಾತು ಹೇಳ್ತಾರ.
ಏನ್ ಹೇಳ್ತಾರೋ?
ನೋಡುವ, ಎದಿ ಮೂಗ್ ಹೋಗ್ಯಾವ ನೀನು.
ಎದಿ ಮೂಗ್ ಹೋಗ್ಯಾವ.
ಅದ ಎದಿ ಮೂಗಿನಿಂದ 84 ಲಕ್ಷ ಜೀವರಾಶಿ ಎಲ್ಲ ಹುಟ್ಟಿದ ತಕ್ಷಣ ಕೂಸ ಎದಿ ಹಾಲು ಕುಡ್ದ ಜೋಪಾನ ಜತನ ಆಗ್ಬೇಕಂತ ತಿಳ್ಕೊಂಡ ಕೂನ ಇಟ್ರವ್ರ.
ಕೋನ ಇಟ್ಟಾರ.
ಹೆಂಗ?
ಹೆಂಗ?
ನೋಡ್ರಿ ನೀವು, ಮನುಷ್ಯ ಎಟ್ಟ ಬೆಳ್ಳಗಿದ್ರು ಎದಿ ಮೂಗು ಸ್ವಲ್ಪ ಕಪ್ಪು ಇರ್ಲಾಕ ಬೇಕ.
ಎಲ್ಲಾ ಕಡೆ ಯಾಕ ಕಪ್ಪ?
ಯಾಕ ತಲವಾರ ಹಾಸಿದ ಬಣ್ಣ ಕಪ್ಪು ಬಣ್ಣ ಗಟ್ಟಿತ್ತದಲ್ಲಿ.
ಖರೆ ಐತಿ.
ಅದ ಮೂಗಿನಿಂದ 84 ಲಕ್ಷ ಜೀವರಾಶಿ ಹೊಟ್ಟೆ ತುಂಬಿಕೊಲತೈತಿ. ಜಗತ್ತಿನೊಳಗ ಎದಿ ಮೂಗ ಕಪ್ಪು ಬಣ್ಣದಾಗಿ ಚಾಜಕ್ ಬಂದೈತಿ.
ಚಾಜಕ್ ಬಂದೈತಿ.
ಲಿಂಗದ ಆಕಾರ ಐತಿ ಅದಕ್ಕ.
ಹಾ ಹಾ ಹಾ
ಅದಕ್ಕ ಎಂತ ಸಂಘ ಎಂಬ ಶರಣ ಸಹಿತ ಲಿಂಗ ಐತಿ ಅಂತ ಪೂಜಾ ಮಾಡ್ತಿದ್ದ. ಬಸವಣ್ಣಪ್ಪ ಬರೀ ನನಗ ಒಂದ ಲಿಂಗ ಕಟ್ಟ್ಯಾನ, ಈಕಿಗೆ ಎರಡು ಲಿಂಗ ಕೊಟ್ಟಾನತ್ತಿದ್ದವ.
ಈಕಿಗೆ? ಹೌದ್ ಹೌದ್ ಹೌದ್.
ಲಿಂಗದ ಆಕಾರ ಐತಿ, ಅದರಿಂದನ ಜಗ ಹೊಟ್ಟೆ ತುಂಬ್ಕೋತೈತಿ.
ಖರೆ ಐತ್ಲ.
ಇವತ್ ಚಾಜಕ್ ಬಂದೈತಿ.
ಹಾ ಹಾ.
ಅದೇ ರೀತಿಯಾಗಿ ಸಿದ್ದು ಅಣ್ಣ ನಾಟಿಕರವರು 101 ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಅದರ ತುಂಬಾ ಆಭಾರಿಯಾಗಿದ್ದೀನಿ. ಮೋದಿನ ಕಕ್ಕ ತಡಮೊಳ ಇವರಾದರೂ 25 ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಮತ್ತು ಇಲ್ಲಿ ಕೂಡಿರುವಂಥ ದೈವದವರಿಗೆ ತುಂಬಾ ಆಭಾರಿಯಾಗಿದ್ದೀನಿ. ಅದೇ ರೀತಿಯಾಗಿ ಯಾವ ನನ್ನ ಮೈಂದ್ರಿಗಿ ಗ್ರಾಮದ ಶಿವಚಲೇಶ್ವರ ಪಂಚ ಕಮಿಟಿ ಹಿರಿಯರಾದಂಥವರು ಈ ನಮ್ಮ ಕಲೆಯನ್ನು ಕಂಡು ಆಶೀರ್ವಾದ ರೂಪವಾಗಿ ಮೂರು ಮಂದಿಗೆ ಒಂದೊಂದು ಪುಷ್ಪದ ಮಾಲೆ, ತಾಯಿ ಮಗಳಿಗೆ ತಂದೆಗೆ ಕೂಡಿ ಒಂದೊಂದು ಪೇಟ ಮತ್ತು ಮೇಲಾಗಿ 501 ರೂಪಾಯಿ ಕೊಟ್ಟಾರೆ. ಮ್ಯಾಲ ಚುನುಮುರಿನೂ ಆರ್ಸ್ಯಾರ ರಾವಿ ಎಟ್ಟದದಾವ, ಅದೇ ನನಗೆ ಗೊತ್ತಿಲ್ರಿ. ಅವರಿಗೆ ಮತ್ತು ಇಲ್ಲಿ ನನ್ನ ಕೂಡಿರುವಂಥ ದೈವದವರಿಗೆ ನನ್ನ ತಾಯಿ ಆದಿಲಕ್ಷ್ಮಿ ಅವ್ರ ಮನೆಯೊಳಗಾಗಲಿ ಊರಾಗಾಗಲಿ ಅಷ್ಟ ಐಶ್ವರ್ಯ ಕೊಟ್ಟ ಆರೋಗ್ಯ ಭಾಗ್ಯ ಕೊಟ್ಟ ಕಾದ ಕಾಪಾಡ್ಲೆ ತಿಳ್ಕೊಂಡ ಹಿಂಗ ನಮ್ಮಂಥ ಕಲಾವಂತರು ಬಂದ್ರೆ ಕೊಟ್ಟ ಅಷ್ಟ ಐಶ್ವರ್ಯ ಕೊಟ್ಟ ಕೇಸಿಂದ ಹಿಂಗ ಪ್ರೋತ್ಸಾಹ ಮಾಡುವಂಥ ಆರೋಗ್ಯ ಭಾಗ್ಯ ಅಷ್ಟ ಐಶ್ವರ್ಯ ಕೊಟ್ಟ ಕಾದ ಕಾಪಾಡ್ಲೆ ತಿಳ್ಕೊಂಡ ಪೇಟ ಆಗಲಿ ಶಾಲ್ ಆಗಲಿ ಮತ್ತು ಮೇಲಾಗಿ ಇವು ನಮ್ಮ ಪುಷ್ಪದ ಮಾಲೆ ಆಗಲಿ ಸ್ವೀಕಾರ ಮಾಡ್ತೀನಿ ಮನ್ನಿಸ್ತಕ್ಕದ್ದು. ಅದೇ ರೀತಿಯಾಗಿ ಮಲ್ಲೇಶಣ್ಣ ಕೋಳಿ ಸಾಕಿ ನನ್ನ ಮೈಂದ್ರಿ ಗ್ರಾಮದವರು ಇವರಾದರೂ 101 ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಆದರೂ ತುಂಬಾ ಆಭಾರಿಯಾಗಿದ್ದೇನೆ. ಈಗ ಎಲ್ಲಿಗೆ ಬಂದದ್ರಿ ಸುದ್ದಿ?
ಬಂದೈತಿ.
ಸರಸ್ವತಿದ ಮುಗೀತು.
ಮುಗೀತ.
ಇನ್ನು ಎಲ್ಲಿಗೆ ಬಂದತ್ರಿಪ್ಪ? ಎಲ್ಲ ನನ್ನಿಂದ ಆಗೈತಿ, ನಾನ ಮಾಡಿನಿ ಅಂತ ಹೇಳತ್ತೇನ್ರಿ.
ಗೊಂಬಿ ತಯಾರು ಮಾಡ್ಯಾನ.
ಗೊಂಬೆ ತಯಾರು
ಗೊಂಬಿಗೆ ಬಂದಾನ ಈಗ.
ಗೊಂಬೆ ತಯಾರು ಮಾಡಿದಿಪ್ಪ ನೀನು. ಏನ?